Sir ಹೇಳಿ, ಶೋಭಾ ಕರಂದ್ಲಾಜೆ ಅವರು ಭೇಟಿ ಮಾಡಿದ್ದಾರೆ, ಆ, ಏನೆಲ್ಲ ಚರ್ಚೆಗಳು ನಡೀತು?
ಈಗ ಬದಲಾದ ರಾಜಕಾರಣದಲ್ಲಿ ದೇವೇಗೌಡರು ಮತ್ತು ಕುಮಾರಣ್ಣವರು ಬಿ ಜೆ ಪಿ ಜೊತೆಗೆ ಮೈತ್ರಿ ಮಾಡ್ಕೊಂಡಿರೋದು ಎಲ್ರಿಗೂ ಗೊತ್ತಿರೋಂಥ ವಿಷಯನೇ. ಇಲ್ಲಿ ಉತ್ತರ ಲೋಕಸಭಾ ಕ್ಷೇತ್ರದಿಂದ ಮೈತ್ರಿ ಅಭ್ಯರ್ಥಿಯಾಗಿ ಶೋಭಾ ಮೇಡಮ್ ಅವರು ನಿಂತಿದ್ದಾರೆ. ಇವತ್ತು ಬೆಳಗ್ಗೆ ಅವರು ಲಕ್ಷ್ಮೀಪುರದಿಂದ ಕೆಲವರು ಮುಖಂಡರುಗಳ ಮನೆಗೆ ಭೇಟಿ ಕೊಟ್ಟು ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದರು. ಅವರಿಗೆ ನಾವು ಭರವಸೆ ಕೊಟ್ಟಿದ್ದೀವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಮತ ನಿಮಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಭರವಸೆ ಕೊಟ್ಟಿದ್ದೀವಿ. ಅದೇ ರೀತಿ ನಾವು ಇಲ್ಲಿ ಕಾರ್ಯ ಮಾಡಿ ಅವರಿಗೆ ಹೆಚ್ಚಿನ ಮತ ಬರೋ ಥರ ಮಾಡ್ತೀವಿ.
ಸರ್, ಯಲಹಂಕದಲ್ಲೂ ಕೂಡ ತಮ್ಮ ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ. ಯಲಹಂಕದ ಯಾವ ಕಾರ್ಯಕ್ರಮಗಳಿಗೂ ಅಟೆಂಡ್ ಮಾಡ್ತಾ ಇಲ್ಲ. ಯಲಹಂಕದಿಂದ ಮುನೇಗೌಡರು ಮಾಯ ಆದ್ರ ಅಂತ.
ಯಲಹಂಕ ಪರಿಸ್ಥಿತಿ ಹೆಂಗಿದೆ ಅಂದರೆ ಸರ್, ಅಲ್ಲಿ ಎಲ್ಲದಕ್ಕೂ ರೆಡಿ ಇರಬೇಕು. ಯಲಹಂಕ ಪರಿಸ್ಥಿತಿಯಲ್ಲಿ ಎಲ್ಲರ ಜೊತೆನೂ ಹೊಂದಾಣಿಕೆ ಇರಬೇಕು. ಯಾವಾಗ ಬಿಫೋರು ಎಲ್ಲರ ಜೊತೆ ಹೊಂದಾಣಿಕೆ ಇದ್ದರೆ ಅಲ್ಲಿ ಕಂತ್ರಿ ಕೆಲಸ ಅನ್ನೋದು ಏನಾದರೂ ಮಾಡೋಂಗಿದ್ರೆ ಅಲ್ಲಿ ಕಾಲ ಇದೆ. ಅದು ಯಾವುದೇ ರೀತಿ ನಮ್ಮ ಹತ್ರ ಅಂಥ ಕೆಲಸ ಮಾಡೋದೂ ಇಲ್ಲ. ನಾನು ಎಲೆಕ್ಷನ್ ಆದಮೇಲೆ ಆಗಲಿ, ಎಲೆಕ್ಷನ್ ಮುಂಚೆ ಆಗಲಿ, ಯಾವುದೇ ರೀತಿ ನಾನು ಅಂಥ ಕಂತ್ರಿ ಕೆಲಸ ಯಾವುದು ಮಾಡಲ್ಲ. ಅಂಥ ಕೆಲಸ ಎಲ್ಲ ಗೊತ್ತಿದ್ದರೆ ಮಾತ್ರ ಆ ಯಲಹಂಕ ಕ್ಷೇತ್ರದಲ್ಲಿ ಕಾಲ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ.
ನಿಮಗೆ ಸಭೆಗಳಿಗೆ ಆಹ್ವಾನ ನೀಡಿರಲಿಲ್ವಾ ಏನು?
ನನಗೆ ಯಾವುದೇ ರೀತಿ ಸಭೆಗಳಿಗೆ ಯಾರೂ ಕರೀತಾ ಇಲ್ಲ. ಅಲ್ಲಿ ಏನೋ ಮೊನ್ನೆ ತರಬ್ನಹಳ್ಳಿಯಲ್ಲಿ ಹೋಗಿದ್ದಾರೆ ನೋಡಿ, ಬಿ ಜೆ ಪಿಯವರು ನೂರೈವತ್ತರಿಂದ ಇನ್ನೂರು ಜನ ಇದ್ದಾರೆ. ನಮ್ಮ ದಳದ್ದು ಪಕ್ಷದವರು ಬರೀ ಇಪ್ಪತ್ತು ಜನ ಇದ್ದಾರೆ. ಇವ್ರು ಯಾರು ಹೋಗಿದ್ದಾರೆ, ಯಾರ ಆ ಫಂಕ್ಷನ್ಗಳಿಗೆಲ್ಲ ಅಟೆಂಡ್ ಮಾಡ್ತಾ ಇದ್ದಾರೆ ಏನು ಅನ್ನೋದು ಒಂದೂ ಅರ್ಥ ಆಗ್ತಾಯಿಲ್ಲ. ಎಲ್ಲ ನಮ್ಮ ಕಾರ್ಯಕರ್ತರು ನಮಗೆ ಫೋನ್ ಮಾಡ್ತಾ ಇದ್ದಾರೆ, ಈ ಥರ ಇದೆ ಏನು ಮಾಡೋದು ಎತ್ತ ಅಂತ ಹೇಳ್ಬಿಟ್ಟು.
ಸರ್ ಹೇಳಿ, ಶೋಭಾ ಕರಂದ್ಲಾಜೆ ಅವರು ಭೇಟಿ ಮಾಡಿದ್ದಾರೆ, ಆ, ಏನೆಲ್ಲ ಚರ್ಚೆಗಳು ನಡೀತು?
ಈಗ ಬದಲಾದ ರಾಜಕಾರಣದಲ್ಲಿ ದೇವೇಗೌಡರು ಮತ್ತು ಕುಮಾರಣ್ಣವರು ಬಿ ಜೆ ಪಿ ಜೊತೆಗೆ ಮೈತ್ರಿ ಮಾಡ್ಕೊಂಡಿರೋದು ಎಲ್ರಿಗೂ ಗೊತ್ತಿರೋಂಥ ವಿಷಯನೇ. ಇಲ್ಲಿ ಉತ್ತರ ಲೋಕಸಭಾ ಕ್ಷೇತ್ರದಿಂದ ಮೈತ್ರಿ ಅಭ್ಯರ್ಥಿಯಾಗಿ ಶೋಭಾ ಮೇಡಮ್ ಅವರು ನಿಂತಿದ್ದಾರೆ. ಇವತ್ತು ಬೆಳಗ್ಗೆ ಅವರು ಲಕ್ಷ್ಮೀಪುರದಿಂದ ಕೆಲವರು ಮುಖಂಡರುಗಳ ಮನೆಗೆ ಭೇಟಿ ಕೊಟ್ಟು ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದರು. ಅವರಿಗೆ ನಾವು ಭರವಸೆ ಕೊಟ್ಟಿದ್ದೀವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಮತ ನಿಮಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಭರವಸೆ ಕೊಟ್ಟಿದ್ದೀವಿ. ಅದೇ ರೀತಿ ನಾವು ಇಲ್ಲಿ ಕಾರ್ಯ ಮಾಡಿ ಅವ್ರಿಗೆ ಹೆಚ್ಚಿನ ಮತ ಬರೋ ಥರ ಮಾಡ್ತೀವಿ.
ಸರ್, ಯಲಹಂಕದಲ್ಲೂ ಕೂಡ ತಮ್ಮ ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ. ಯಲಹಂಕದ ಯಾವ ಕಾರ್ಯಕ್ರಮಗಳಿಗೂ ಅಟೆಂಡ್ ಮಾಡ್ತಾ ಇಲ್ಲ. ಯಲಹಂಕದಿಂದ ಮುನೇಗೌಡರು ಮಾಯ ಆದ್ರ ಅಂತ.
ಯಲಹಂಕ ಪರಿಸ್ಥಿತಿ ಹೆಂಗಿದೆ ಅಂದರೆ ಸರ್, ಅಲ್ಲಿ ಎಲ್ಲದಕ್ಕೂ ರೆಡಿ ಇರಬೇಕು. ಯಲಹಂಕ ಪರಿಸ್ಥಿತಿಯಲ್ಲಿ ಎಲ್ಲರ ಜೊತೆನೂ ಹೊಂದಾಣಿಕೆ ಇರಬೇಕು. ಯಾವಾಗ ಬಿಫೋರು ಎಲ್ಲರ ಜೊತೆ ಹೊಂದಾಣಿಕೆ ಇದ್ದರೆ ಅಲ್ಲಿ ಕಂತ್ರಿ ಕೆಲಸ ಅನ್ನೋದು ಏನಾದರೂ ಮಾಡೋಂಗಿದ್ರೆ ಅಲ್ಲಿ ಕಾಲ ಇದೆ. ಅದು ಯಾವುದೇ ರೀತಿ ನಮ್ಮ ಹತ್ರ ಅಂಥ ಕೆಲಸ ಮಾಡೋದೂ ಇಲ್ಲ. ನಾನು ಎಲೆಕ್ಷನ್ ಆದಮೇಲೆ ಆಗಲಿ, ಎಲೆಕ್ಷನ್ ಮುಂಚೆ ಆಗಲಿ, ಯಾವುದೇ ರೀತಿ ನಾನು ಅಂಥ ಕಂತ್ರಿ ಕೆಲಸ ಯಾವುದು ಮಾಡಲ್ಲ. ಅಂಥ ಕೆಲಸ ಎಲ್ಲ ಗೊತ್ತಿದ್ದರೆ ಮಾತ್ರ ಆ ಯಲಹಂಕ ಕ್ಷೇತ್ರದಲ್ಲಿ ಕಾಲ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ.
ನಿಮಗೆ ಸಭೆಗಳಿಗೆ ಆಹ್ವಾನ ನೀಡಿರಲಿಲ್ವಾ ಏನು?
ನನಗೆ ಯಾವುದೇ ರೀತಿ ಸಭೆಗಳಿಗೆ ಯಾರೂ ಕರೀತಾ ಇಲ್ಲ. ಅಲ್ಲಿ ಏನೋ ಮೊನ್ನೆ ತರಬ್ನಹಳ್ಳಿಯಲ್ಲಿ ಹೋಗಿದ್ದಾರೆ ನೋಡಿ, ಬಿ ಜೆ ಪಿಯವರು ನೂರೈವತ್ತರಿಂದ ಇನ್ನೂರು ಜನ ಇದ್ದಾರೆ. ನಮ್ಮ ದಳದ್ದು ಪಕ್ಷದವರು ಬರೀ ಇಪ್ಪತ್ತು ಜನ ಇದ್ದಾರೆ. ಇವ್ರು ಯಾರು ಹೋಗಿದ್ದಾರೆ, ಯಾರ ಆ ಫಂಕ್ಷನ್ಗಳಿಗೆಲ್ಲ ಅಟೆಂಡ್ ಮಾಡ್ತಾ ಇದ್ದಾರೆ, ಏನು ಅನ್ನೋದು ಒಂದೂ ಅರ್ಥ ಆಗ್ತಾಯಿಲ್ಲ. ಎಲ್ಲ ನಮ್ಮ ಕಾರ್ಯಕರ್ತರು ನಮಗೆ ಫೋನ್ ಮಾಡ್ತಾ ಇದ್ದಾರೆ, ಈ ಥರ ಇದೆ, ಏನು ಮಾಡೋದು ಎತ್ತ ಅಂತ ಹೇಳ್ಬಿಟ್ಟು.